ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಈಗ ಏನಾಗಿದೆ ಅಂದ್ರೆ, ಬೆಳಗಾವಿ ಅಧಿವೇಶನದ ಸಮಯದಲ್ಲಿ ಅಧಿವೇಶನಕ್ಕೆ ಬರುವಂಥ ಗಣ್ಯಮಾನ್ಯರ ಆತಿಥ್ಯದ ಹೆಸರಲ್ಲಿ ಈ ಜಿಲ್ಲೆಯ ಮಟ್ಟದ ಅಧಿಕಾರಿಗಳು ಹಣ ಸಂಗ್ರಹ ಮಾಡ್ತಾರೆ ಕೆಳಮಟ್ಟದ ಅಧಿಕಾರಿಗಳಿಂದ. ಇವತ್ತು ನಾನು ಒಂದು ಸಿ ಡಿ ಬಿಡುಗಡೆ ಮಾಡ್ತಾ ಇದ್ದೀನಿ. ಸಿ ಡಿ ಅಂದ ತಕ್ಷಣ ಎಲ್ಲರೂ ತಿಳ್ಕೊಳ್ಳೋದು ರಾಸಲೀಲೆ ಸಿ ಡಿ ಅಂತೇಳಿ. ಆದರೆ ನಾನು ಹೇಳ್ತಾ ಇದ್ದೀನಿ, ಇದು ರಾಸಲೀಲೆ ಸಿ ಡಿ ಅಲ್ಲ, ಇದು ಅದಕ್ಕಿಂತ ದೊಡ್ಡದಂತೇಳಿ ನನ್ನ ಭಾವನೆ. ಯಾಕಂದ್ರೆ ಈ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಅವ್ರಿಗೆ ಇಷ್ಟೆಲ್ಲ ಸವಲತ್ತು ಕೊಟ್ಟರು, ಅಧಿಕಾರಿಗಳ ಹೆಚ್ಚು ಹಣ ಕ್ರೋಢೀಕರಿಸಿ ಆ ಥರ ಆತಿಥ್ಯ ಸ್ವೀಕಾರ ಮಾಡ್ತಾರೋ, ಇದು ಅದಕ್ಕಿಂತ ದೊಡ್ಡದಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇದು ಪಶುಸಂಗೋಪನಾ ಇಲಾಖೆಗೆ ಸಂಬಂಧಪಟ್ಟದ್ದು. ಪಶುಸಂಗೋಪನಾ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಡಾಕ್ಟರ್ ಪರಮೇಶ್ವರ್ ನಾಯ್ಕರವರು ಮತ್ತು ಬೆಳಗಾವಿ ಉಪನಿರ್ದೇಶಕರು ಸೇರಿಕೊಂಡು ಗೂಗಲ್ ಮೀಟಿಂಗ್ ಮಾಡಿ ಅವರು ಹಣ ಹಣ ಕೇಳ್ತಿದ್ದಾರೆ. ಏನಪ್ಪ ಅಂದ್ರೆ, ಅವರು ಯಾವ ರೀತಿ ಗೂಗಲ್ ಮೀಟಿಂಗ್ ಮಾಡಿದ್ದಾರೆ ಅಂದ್ರೆ, ಮೀಟಿಂಗ್ ಪ್ರಾರಂಭ ಆಕೈತಿ, ಮೀಟಿಂಗ್ ಪ್ರಾರಂಭ ಆದ ತಕ್ಷಣ ಸೆಷನ್ ಸೆಷನ್ ಸಂಬಂಧಪಟ್ಟಂತೆ ಈಗಾಗಲೂ ಎಲ್ಲರೂ ಕೋರ್ ಕಮಿಟಿ ಮೀಟಿಂಗ್ ಮಾಡಿ ಪ್ರಿಪ್ರೇಷನ್ ಮಾಡಿರ್ತಕ್ಕಂಥ ಟೋಟಲ್ ಎಕ್ಸ್ಪೆಂಡಿಚರ್ ಎಷ್ಟು ಬರುತ್ತೆ ಅಂತ they are plan. ಆ ಒಂದು ಎಕ್ಸ್ಪೆಂಡಿಚರ್ ಪಟ್ಟಂತೆ ಈಗಾಗಲೇ ಡಿಸ್ಕಷನ್ ಆಗಿದೆ ಅಂತ ಹಿರಿಯ ಅಧಿಕಾರಿಗಳು ಹೇಳಿದ ತಕ್ಷಣ, sir already we have paid sir, only small amount is pending sir. ಅದರ ನಂತರ ಅವ್ರೇನು ಹೇಳ್ತಾರೆ ಅಧಿಕಾರಿ, ಮತ್ತು next whatever is there ಅದನ್ನು ಸೋ ಕ್ಲಿಯರ್ ಮಾಡಿ, ಎಸ್ ಸರ್ ಎಸ್ ಸರ್. ಅದರ ನಂತರ ನಿಪ್ಪಾಣಿ ನಿಪ್ಪಾಣಿ ಅಂತ ಕರೀತಾರೋ, ನಿಪ್ಪಾಣಿ ಅವ್ರು ಹೇಳ್ತಾರೆ, ಸರ್ ನಂದು ಕ್ಲಿಯರ್ ಆಗಿ ಎಲ್ಲ ಸರ್ ಕೊಟ್ಟಿದ್ದೀನಿ ನಾನು ಅಂತ ಹೇಳ್ತಾರೆ. ಓಕೆ ಕೊಟ್ಟಿದ್ದೀರಾ? ಗೋಕಾಕ್ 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 ಕಮತ್ ಕಮತ್ ಅಂತೇಳಿ ಅಲ್ಲಿ ಡಾಕ್ಟ್ರ್ ಅವರು ಅವ್ರು ಕೇಳ್ತಾರೋ, ಸರ್ ಅರೇಂಜ್ ಮಾಡಿದ್ದೀವಿ ಸರ್, ನಾಳೆ ಕೊಟ್ಟು ಕಳಿಸ್ತೀವಿ ಸರ್. ಹಾಂ, ಗೋಕಾಕ್ ಆ್ಯಂಡ್ ಮೂಡಲಗಿ ಎರಡೂ ಕೊಡ್ತೀವಿ ಸರ್, ನಾಳೆ ಬೆಳಗ್ಗೆ ಬಂದು ಎರಡೂ ಕೊಡ್ತೀವಿ, ಓಕೆ ಓಕೆ. ಈ ರೀತಿ ಗೂಗಲ್ ಮೀಟಿಂಗ್ ಮಾಡಿ ಹಣ ಕ್ರೋಢೀಕರಿಸ್ತಾರೋ. ಸುಮಾರು ಹದಿನೈದು ಲಕ್ಷ ರೂಪಾಯಿ ವಸೂಲು ಮಾಡ್ತಾರೆ. ಒಂದು ಇಲಾಖೆ ಉದಾಹರಣೆ ಇದೆ, ಎಲ್ಲ ಇಲಾಖೆಯಲ್ಲೂ ಇದೈತೆ. ಹದಿನೈದು ಲಕ್ಷ ಹಣ ವಸೂಲು ಮಾಡಿ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಸುಮಾರು ಹದಿಮೂರು ಲಕ್ಷಗಳನ್ನ ತಮ್ಮ ಕಿಸೆಗೆ ಹಾಕೋತಾರಂತೇಳಿ ದೊಡ್ಡ ದೂರು ಬಂದಿದೆ. ಅದಲ್ಲದೆ ತಮಗೆ ಗೊತ್ತಿರಲಿ, ಬೆಳಗಾವಿಯಲ್ಲಿ ಅಧಿವೇಶನ ನಡೆದಾಗ ಬ್ರ್ಯಾಂಡಿ ಅಂಗಡಿಗಳಲ್ಲಿ ಒಂದು ಕ್ವಾರ್ಟ್ರಿಗೆ ಮೂವತ್ತು ರೂಪಾಯಿ ರೇಟ್ ಹೆಚ್ಚುತ್ತಾರೆ. ಯಾಕಂತ ಕೇಳಿದ್ರೆ ಅಧಿವೇಶನ ನಡೆದೈತಪ್ಪ ಅವ್ರಿಗೆಲ್ಲ ಗೋಳೆ ಮಾಡಿ ಕೊಡ್ಬೇಕಂತೇಳಿ ಬ್ರ್ಯಾಂಡಿ ಅಂಗಡಿ ಮಾಲಕರು ಹೇಳ್ತಾರೆ. ಬೇಕಾದ್ರೆ ಯಾರು ಶಾಸಕರದು ಹೋಗಿ ಕೇಳ್ಬೋದು, ಒಂದು ಸ್ವಲ್ಪ ಯಾರಿಗಾರೆ ಸಾದಾ ಅಲ್ಲಿ ಹೋಗಿ ಕೇಳಿ ಗೊತ್ತಾಕೈತಿ, ಅದನ್ನೆಲ್ಲ ತಿಳ್ಕೊಬೇಕು ಗಣ್ಯಮಾನ್ಯರು. ಇವತ್ತು ಏನಾಗಿದೆ ಅಂದ್ರೆ, ಇದು ಮಾಧ್ಯಮಗಳಲ್ಲಿ ಏನು ಸುದ್ದಿ ಕಳೆದ ವಾರ ನನ್ನ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟ ನಂತರ ಎಕ್ಸೈಸ್ ಇಲಾಖೆ ಒಂದು ಆದೇಶ ಹೊರಡಿಸೈತಿ. ಏನಪ್ಪ ಅಂದ್ರೆ, ಬೆಳಗಾವಿ ವಿಂಟರ್ ಸೆಷನ್ ಅಂದ್ರೆ ಚಳಿಗಾಲ ಅಧಿವೇಶನ ಮುಗಿಯುವವರೆಗೆ ಎಲ್ಲ ಬ್ರ್ಯಾಂಡಿ ಅಂಗಡಿನಲ್ಲಿ ಎಮ್ ಆರ್ ಪಿಗಿಂತ ರೇಟ್ ಹೆಚ್ಚು ತೊಗೋಬಾರ್ದು ಅಂತೇಳಿ ಈಗಾಗಲೇ ಅಬಕಾರಿ ಇಲಾಖೆ ಒಂದು ಆದೇಶ ಹೊರಡಿಸಿ ತಾ ಅದು ಕೈ ತೊಗೊಂಡ್ಬಿಟ್ಟೈತೆ. ಅದು ಅದಕ್ಕೊಂದು ಅಭಿನಂದನೆ ಹೇಳ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಕೆ ಎಲ್ಲ ಇಲಾಖೆಯಲ್ಲಿ ಇದೆ. ಇಲ್ಲಿ ಏನಾಗ್ತೈತೆ, ಅಧಿವೇಶನ ನಡೆದಾಗ ಈ ಕೊಟ್ಟಂಥ ಹಣವನ್ನು ವಸೂಲು ಮಾಡಲಿಕ್ಕೆ ಕಚೇರಿಯ ಅಧಿಕಾರಿಗಳು ಲಂಚದ ರೂಪದಲ್ಲಿ ಹಣವನ್ನು ಮರಳಿ ಪಡೆಯುವಂಥ ವ್ಯವಸ್ಥೆ ಇದೆ. ಆದ್ದರಿಂದ ನಾನು ನಿನ್ನಿನ ದಿವಸ ಮಾನ್ಯ ಸಭಾಧ್ಯಕ್ಷರಿಗೆ ಮತ್ತು ವಿಧಾನ ಪರಿಷತ್ತಿನ ಸಭಾಪತಿಗಳಿಗೆ ಹಾಗೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಭೇಟಿಯಾಗಿ ಈ ಸಿ ಡಿ ಎಲ್ಲ ತ ಅವ್ರಿಗೆಲ್ಲ ಕೊಟ್ಟು ಇವತ್ತು ಸಾಯಂಕಾಲ ಒಳಗೆ ಈ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳದಿದ್ದಲ್ಲಿ ನಾನು ನಾಳೆ ಸುವರ್ಣಸೌಧ ಮುಂದೆ ಧರಣಿಯನ್ನು ಕೊಂಡಿರ್ತಂತ ಅವ್ರಿಗೆಲ್ಲ ಹೇಳಿ ಬಂದಿದ್ದೀನಿ ಈಗಾಗಲೇ. ಅವ್ರು ಏನು ಮಾಡ್ತಾರೋ ಕಾದು ನೋಡಬೇಕು. ಎರಡನೇ ವಿಷಯ, ಅದು ಅತ್ಯಂತ ಈಗ ಅಧಿವೇಶನದಲ್ಲಿ ಭಾಗವಹಿಸುವಂಥ ಗಣ್ಯ ಮಾನ್ಯರುಗಳಿಗೆ ದಿನಭತ್ಯೆಯನ್ನು ಕೊಡ್ತಾರೆ, ಪ್ರಯಾಣ ಭತ್ಯೆಯನ್ನು ಕೊಡ್ತಾರೆ. ಅಷ್ಟೆಲ್ಲ ಕೊಟ್ಟಾಗ ಅವ್ರಿಗೆ ಇಲ್ಲಿ ಊಟ ಜಿಲ್ಲಾಡಳಿತದಿಂದ ಯಾಕೆ ಕೊಡ್ತಾರೋ? ಸಾರ್ವಜನಿಕ ತೆರಿಗೆ ಹಣದಲ್ಲಿ ಎರಡರಾಗ ಒಂದೇ ತೊಗೋಬೇಕಂತ ಕಾನೂನಿದೆ. ಇವತ್ತು ಜಿಲ್ಲಾಡಳಿತ ಕೊಡುವಂಥ ಊಟ ಉಪಹಾರ ಮಾಡಿ ಅಲ್ಲಿ ದಿನಭತ್ಯೆಗಳನ್ನು ತೊಗೋಬಾರ್ದು. ಅಧಿವೇಶನದಲ್ಲಿ ಭಾಗವಹಿಸುವವರು ಸಾರ್ವಜನಿಕರ ತೆರಿಗೆನ ಸುಮಾರು ಹದಿಮೂರು ಒಂದು ಅಧಿವೇಶನಗಳು ಏನು ಅದು ಅದರಲ್ಲಿ ಇಪ್ಪತ್ತು ಕೋಟಿಗೆ ಹೆಚ್ಚು ಊಟ ಉಪಹಾರ ಖರ್ಚಾಗಿದೆ. ಇವ್ರು ಯಾರೂ ಅಲ್ಲಿ ಇದನ್ನು ತೊಗೊಳ್ದು ಬಿಟ್ಟಿಲ್ಲ, ಟಿ ಎ ಡಿ ಎಲ್ಲರೂ ತೊಗೊಂಡಿದ್ದಾರೆ. ಆದ್ದರಿಂದ ಸರ್ಕಾರದ ಕಾರ್ಯದರ್ಶಿ ಅವರಿಗೆ ನಾನು ಹೇಳಿದ್ದೀನಿ, ಅಮ್ಮವರ ನೀವು ಇದಕ್ಕೆ ಏನಾದರೂ ಕಡಿವಾಣ ಹಾಕದೇ ಇದ್ದಲ್ಲಿ ನಾನು ಸರ್ಕಾರದ ಮ್ಯಾಲೆ ಕೇಸ್ ಮಾಡ್ತೇನೆ. ಆದ್ದರಿಂದ ಇಲ್ಲಿ ಊಟಾರೆ ಕೊಡ್ರಿ ಒಂದು, ಇದರಲ್ಲಿ ದಿನಭತ್ಯೆ ಕೊಡೋದಾರೆ ಬಂದ್ ಮಾಡಿರಿ ಒಂದು. ಅಕಸ್ಮಾತ್ ಇಷ್ಟು ಆಗಿ ಜಿಲ್ಲಾಡಳಿತ ಏನಾದರೂ ಊಟ ಪೂರೈಕೆ ಮಾಡ್ತಂದ್ರೆ ಯಾವ್ಯಾವ ಅಧಿಕಾರಿಗಳು ಆ ಊಟದ ಬಿಲ್ಲಿಗೆ ಸಹಿ ಮಾಡಿದಾರೋ ಅವ್ರ ಪ ಪಗಾರದಲ್ಲಿ ಇದನ್ನು ಹಣ ಮುರ್ಕೋರು ಅಂತೇಳಿ ಕಾನೂನಾತ್ಮಕ ಹೋರಾಟ ಮಾಡ್ತಾನೆ ಅಂತೇಳಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಕೇಸ್ ದಾಖಲು ಮಾಡ್ತಾನೆ. ಆದ್ದರಿಂದ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ನಮ್ಮದೇನಪ್ಪ ಏನೋ ಮಾನವೀಯತೆ ದೃಷ್ಟಿಯಿಂದ ಊಟ ಕೊಟ್ಟರೆ ಇಲ್ಲೇನು ಬರೀ ಬಡದಾಟ, ತಾಸಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಯಾರ್ದೋ ದುಡ್ಡ ಎಲ್ಲಮ್ಮ ಜಾತ್ರೆ ಮಾಡಿ ಹೋಗ್ತಕ್ಕದ್ದಲ್ಲ. ಇದನ್ನು ಅರ್ಥಕೊಂಡ ಇನ್ನು ಮೇಲಾದರೂ ಸದನದ ಕಲಾಪಗಳನ್ನ ಇದನ್ನು ಮಾಡಬೇಕು. ತಮಗೆಲ್ಲ ಗೊತ್ತಿದೆ, ಇನ್ನು ರವಿವಾರ ಶನಿವಾರ ಪ್ರತಿ ಏನು ಸೂಟಿ ಇರ್ತೈತಿ, ಬೆಳಗಾವಿದಾಗ ಯಾರೂ ಸಿಗೋದಿಲ್ಲ, ಇವ್ರು ಎಲ್ಲಿ ಸಿಗ್ತಾರೋ? ಗೋವಾ ರಿಸಾರ್ಟ, ಗೋವಾ ಬೀಚ, ಕೊಲ್ಲಾಪುರ ಮಹಾಲಕ್ಷ್ಮಿ, ಆಜು ಬಾಜು ದೇವ್ರ, ಅವ್ರ ಹಿಂಬಾಲ ಅಧಿಕಾರಿಗಳು ರೊಕ್ಕ ಕಟ್ಕೊಂಡು ಗಂಟ ಬಿದ್ದಿರ್ತಾರೆ. ನೀವೇನು ತಿಂತೀರಿ ತಿನ್ರಿ, ನೀವೇನು ಮಾಡ್ತೀರಿ ಮಾಡ್ರಿ ಅಂತೇಳಿ ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು. ಇದರಿಂದ ನಮ್ಮದೇನು ಮಾನ ಮರ್ಯಾದೆ ಹೋಗೋದಿಲ್ಲ. ಅಧಿವೇಶನದಲ್ಲಿ ಭಾಗವಹಿಸುವಂಥ ನಮ್ಮ ಗೌರವಾನ್ವಿತ ಜನಪ್ರತಿನಿಧಿಗಳ ಮಾನ ಮರ್ಯಾದೆ ಹೋಗೈತೆ ಅಂತೇಳಿ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಭೀಮಪ್ಪ ಗಡಾದ ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.